Dharmasthala gramabivrudhi ಯೋಜನೆಯಿಂದ ಮಹಿಳೆಯರಿಗೆ ಹೊಲಿಗೆ ಯಂತ್ರ ತರಬೇತಿ. ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಮಹಿಳೆಯರ ಸ್ವಾಭಿಮಾನ ಜೀವನಕ್ಕಾಗಿ ಹಲವು ಯೋಜನಾ ಕಾರ್ಯಗಳನ್ನು ಹಮ್ಮಿಕೊಂಡಿದ್ದು, ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆ ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಮಾರ್ಗದರ್ಶನದಂತೆ ಮಹಿಳಾ ವಿಜ್ಞಾನ ವಿಕಾಸ ಕಾರ್ಯಕ್ರಮದನ್ವಯ ಯರ್ನಾಗನಹಳ್ಳಿ ಗ್ರಾಮದ ಮಹಿಳೆಯರಿಗೆ ಹೊಲಿಗೆ ಯಂತ್ರ ತರಬೇತಿ ನೀಡಲಾಗಿದೆ. ಕಳೆದ ಮೂರು ತಿಂಗಳಿಂದ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರ ತರಬೇತಿ ನೀಡಿ ಇಂದು ನಡೆದ ಸಮಾರೋಪ ಸಮಾರಂಭದಲ್ಲಿ ತರಬೇತಿ ಪೂರ್ಣಗೊಳಿಸಿದ ಸದಸ್ಯರಿಗೆ ಪ್ರಮಾಣ ಪತ್ರ ನೀಡಿ ಅಭಿನಂದಿಸಲಾಯಿತು. ಇನ್ನು ಯರ್ನಾಗನಹಳ್ಳಿ ಗ್ರಾಮದಲ್ಲಿ ಮಹಿಳೆಯರಿಗೆ ತರಬೇತಿ ನೀಡಲು ಕೊಠಡಿ ವ್ಯವಸ್ಥೆ ಸೇರಿದಂತೆ ಸಂಪೂರ್ಣ ಸಹಕಾರ ನೀಡಿದ ಗ್ರಾಮದ ಮುಖಂಡರಾದ ವಿಜಯರಾಘವರೆಡ್ಡಿರವರಿಗೆ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕನ್ನಡ ಸಂಘದ ತಾಲೂಕು ಅಧ್ಯಕ್ಷರು ಪ್ರಸನ್ನ ರೆಡ್ಡಿ, ತರಬೇತುದಾರ ತಿಮ್ಮಾರಾಯಪ್ಪ, ತಾಲೂಕು ಮಹಿಳಾ ವಿಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಮಮತಾ, ಗ್ರಾಮಸ್ಥರಾದ ಅವಿನಾಶ್, ಮುನಿರಾಜು, ಸೇವಾ ಪ್ರತಿನಿಧಿ ಸಂದೀಪ ಸೇರಿದಂತೆ ಮಹಿಳಾ ಸದಸ್ಯರು, ಗ್ರಾಮಸ್ಥರು ಹಾಜರಿದ್ದರು.
ಅದೆಲ್ಲ ಬಂದು ನೋಡಿ, ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಇದ್ ಮಾಡ್ಕೊಂಡು ಹ್ಞೂ ಅಂದ್ರು, ನಾನು ಕೊಟ್ಟೆ. ಅದು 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 ದೊಡ್ಡದು, ನಿಮ್ಗೆ ಇದು ಈಸಿ ಆಗಿದೆ ನಿಮ್ಗೆ.
ನಮ್ಗೆ ಇದು ಹತ್ರ ಆಯ್ತು, ಚೆನ್ನಾಗಿದೆ.
ಹಾ, ಅದರಿಂದ ನೀವೇನು ಬಾಡಿಗೆನು ಬೇಡ, ಏನು ಬೇಡ, ನೀವು ಮಾಡ್ಕೊಂಡು ಹೋಗಿ ಅಂತ ಹೇಳ್ದೆ ನಾನು.
ಹಾ,
ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನು ಮನಸಾರ ಪ್ರಾರ್ಥಿಸುತ್ತಾ ಪೂಜಕ ವಂದರು ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಆಶೀರ್ವಾದ ಬೇಡುತ್ತಾ ಈ ದಿನ ಸಂಘದಲ್ಲಿ ನಮ್ದು ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲಿ ಟೈಲರಿಂಗ್ ಕ್ಲಾಸ್ ಕಾರ್ಯಕ್ರಮದ ಸಮಾಲೋಚನಾ ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಇದರಿಂದ ನಮಗೆ ಎಷ್ಟು ಉಪಯೋಗ ಇದೆ ಹೆಣ್ಣು ಮಕ್ಕಳಿಗೆ ಅನ್ನೋದು ಎಲ್ಲಾ ಕಡೆನೂ ಕೂಡ ಪ್ರತಿಯೊಂದು ಕಡೆ ಯಾರಿಗೂ ಕೂಡ ಅವಕಾಶ ಇಲ್ಲ. ಇದು ಎಲ್ರಿಗೂ ಕೂಡ ಅವಕಾಶ ಸಿಕ್ಕದಿಲ್ಲ. ನಿಮಗೆ ಸಿಕ್ಕಿದೆ ಅಂತಂದ್ರೆ ನಿಮ್ಮ ಭಾಗ್ಯ, ನಿಮ್ಮ ಪುಣ್ಯ ಆಗಿದೆ. ಯಾಕಂದ್ರೆ ನಮ್ಮ ಮಾತೃಶ್ರೀ ಹೇಮಾವತಿ ಅಮ್ಮನವರು ಇದ್ರ ಪ್ರಕಾರವಾಗಿ ಎಲ್ಲರಿಗೂ ಕೂಡ ನಮ್ಮ ಮಹಿಳೆಯರಿಗೆ ಎಲ್ಲಾ ಸ್ಥಾನದಲ್ಲೂ ಮುಂದೆ ಬರ್ಬೇಕು ಅಂತ ಹೇಳಿ ಪ್ರತಿ ಒಂದಕ್ಕೂ ಕೂಡ ಒಂದೊಂದು ಕಾರ್ಯಕ್ರಮ ಮಾಡಿದ್ದಾರೆ. ನಿಮ್ಮಲ್ಲಾಗ್ಲೇ ನಾನು ಶಿಕ್ಷಣ ಆಗಿರ್ಬೋದು, ಆ, ಮತ್ತೆ ಕೋ- ಸರ್ಕಾರಿ ಉದ್ಯೋಗದ ಬಗ್ಗೆ ಆಗಿರ್ಬೋದು, ಮತ್ತೆ ಆ, ಆರೋಗ್ಯದ ಬಗ್ಗೆ ಆಗಿರ್ಬೋದು, ಇನ್ನು ಅನೇಕ ರೀತಿಗಳ ಬಗ್ಗೆ ಮಾಹಿತಿ ಕೊಡ್ಸಿದೀನಿ. ನಿಮ್ಗೀಗ ಆಲ್ರೆಡಿ ನಾನು ಪ್ರತಿಯೊಂದಕ್ಕೂ ಕೂಡ ಮಾಹಿತಿ ಕೊಡ್ಸಿದೀನಿ. ಮತ್ತೆ ನಾನು ಓದಿದ ಪುಸ್ತಕ ಅಂತ ಹೇಳಿ ಅದರಲ್ಲಿ ಹೊಲಿಗೆ ತರಬೇತಿ ಯಂತ್ರದ್ದೇ ಬುಕ್ಕು ತಂದಿದ್ದು ನಾನು. ಹೊಲಿಗೆ ತರಬೇತಿ ಯಂತ್ರದ್ದೇ ಬುಕ್ ತಂದಿ ಅದರಲ್ಲಿ ನಾನು ಓದಿದ ಪುಸ್ತಕದಲ್ಲಿ ಓದಿಸಿ ಪ್ರೈಸ್ ಕೊಡೋ ಅಂತದ್ದು. ಆದ್ರೆ ನಾನು ಇಲ್ಲಿ ನಿಮ್ಗೆಲ್ಲರಿಗೂ ಆಟ ಆಡಿಸಿ ಎಲ್ಲರಿಗೂ ಕೂಡ ನಿರಾಸೆ ಆಗ್ಬಾರ್ದು ಅಂತ ಹೇಳಿ ಪ್ರೈಸ್ ಕೊಟ್ಟೆ. ಇದು ಬಂದು ನಮ್ಮದು ಐದನೇ ಕಾರ್ಯಕ್ರಮ. ಇಲ್ಲಿ ಇಲ್ಲಿ ಮಾಡ್ತಾ ಇರೋಂಥದ್ದು ಐದನೇ ಕಾರ್ಯಕ್ರಮ. ಇದರಲ್ಲಿ ಎಲ್ಲರೂ ಕೂಡ ಉಪಯೋಗ ಪಡ್ಕೊಂಡಿದೀನಿ ಅಂತ ತಿಳ್ಕೊಂಡಿದೀನಿ ಎಲ್ಲರಿಗೂ ಕೂಡ. ಆ ಮತ್ತೆ ಸರ್ಟಿಫಿಕೇಟ್ಸ್ ತಂದಿದ್ದೀನಿ ಎಲ್ರಿಗೂ ಮೂರ್ ತಿಂಗಳಿಗೆ. ಯಾಕಂದ್ರೆ ನಿಮ್ಮಲ್ಲಿ ನಾಳೆ ದಿನ ವಿಶ್ವಕರ್ಮ ಎಲ್ಲ ಮಾಡ್ಸಿದಿರಿ ಕೆಲವರು ಅಲ್ವಾ? ಆ ಸರ್ಟಿಫಿಕೇಟ್ ಇದ್ರೇನೆ ನಿಮ್ಮ ಮುಂದಕ್ಕೆ ಎಲ್ಲದಕ್ಕೂ ಕೂಡ ಉಪಯೋಗ ಆಗುತ್ತೆ ಅಂತ ಹೇಳಿ ಸರ್ಟಿಫಿಕೇಟ್ ಬೇಡ ಅಂತ ಹೇಳಿದ್ರು ನಮ್ಮ ಸಂಧ್ಯಾ ಮೇಡಮ್. ಹಾಗಾಗಿ ನಾನು ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಂಡೆ, ಮೇಡಮ್ ಹಿಂಗೆ ನಾಳೆ ದಿನ ಅವ್ರಿಗೆ ಸಮಸ್ಯೆ ಇರುತ್ತೆ, ಎಲ್ಲಾನ ಸಂಘ ಸಂಸ್ಥೆಗಳಲ್ಲಿ ಕೇಳಕ್ ಹೋದಂತ ಸ- ಸಂದರ್ಭದಲ್ಲಿ ಅವ್ರಿಗೆ ಸರ್ಟಿಫಿಕೇಟ್ ಅವಶ್ಯಕತೆ ಇದೆ ಅಂದಿದ್ದಕ್ಕೆ ನಿಮ್ಮಲ್ಲಿ ಬಜೆಟ್ ಇದೆಯಾ, ಬಜೆಟ್ ಇದ್ರೆ ನೀವು ಮಾಡಿಸಿ ಕೊಡಿ ಅಂತ ಹೇಳಿದ್ರು. ಹಾ ಮೇಡಮ್ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಸರ್ಟಿಫಿಕೇಟ್ ಕೂಡ ಮಾಡಿಸ್ಕೊ ಬಂದಿದ್ದೀನಿ. ಹಾಗಾಗಿ ಎಲ್ಲರೂ ಕೂಡ ಇದನ್ನ ಉಪಯೋಗ ಪಡ್ಕೊಳ್ಳಿ, ನಿಮ್ಗೆಲ್ಲ ಅನುಕೂಲ ಆಗೋಂಥದ್ದನ್ನೇ ಮಾತೃಶ್ರೀ ಹೇಮಾವತಿ ಅಮ್ಮನವ್ರು ಮಾಡಿರೋದು. ದಯವಿಟ್ಟು ಇದನ್ನೆಲ್ಲರೂ ಕೂಡ ಬಳಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಾವಿಲ್ಲಿ ಏನ್ ಸೇರಿದ್ದೇವೋ ನಾವು ಒಬ್ಬರನ್ನೊಬ್ರು ಕೈ ಬಿಡೋದು ಬೇಡ, ಮುಂದಕ್ಕೆ ಹೋಗೋಣ. ನಮ್ಮ ನಮ್ ಸಾರು ಬೇರೆ ನಿಮ್ಗೆ ಒಳ್ಳೆ ಒಳ್ಳೆ ಭರವಸೆ ಒಳ್ಳೆ ಕೊಡ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ಯಾವ್ದೋ ಬೇರೆ ಇನ್ನೊಂದು ಗಿಡ ನಡ್ಬೋದು ಅನ್ನೋದು ಒಂದು ಅಭಿಪ್ರಾಯ ನನಗೆ. ಏನ್ ಸರ್, ಆಗತ್ತಾ? ಒಳ್ಳೆ ಗಿಡ ನಡೋಣವಾ? ಅದಕ್ಕೆ ನಮ್ ರಾಘುರೆಡ್ಡಿ ಸರ್ ಜಾಗ ಕೊಟ್ಟಿದ್ರು ನಡೋದಕ್ಕೆ, ಅದ್ ನೀರಟ್ಟೋದಕ್ಕೂ ಅವರು ರೆಡಿ ಇದ್ದಾರೆ. ಆ ಗಿಡ ನಾವೆಲ್ಲ ಸೇರಿ ಬೆಳೆಸ್ಕೊಂಡು ಆ ನೆರಳಲ್ಲಿ ನಾವೆಲ್ಲ ಬದುಕೋಣ. ಆ ಇಂದಿನಿಂದ ಸ್ಟಾರ್ಟ್ ಆಗೋಣ. ಆ ಹೊಸ ಗಿಡ ಬೆಳವಣಿಗೆ ಮಾಡೋದಕ್ಕೆ ಇವತ್ತಿಂದ ಶುರು ಮಾಡೋ ಅಂತ ಹೇಳ್ತಾ, ಇನ್ನು ನಮ್ಮ ಮಕ್ಕಳಿಗೆ ಅರ್ಧ ದಾರಿ ಬಿಡಿಯೋಲ್ಲ. ನೀವು ಯೋಚನೆ ಮಾಡ್ಬೇಕು, ಯಾವುದೇ ಕಾರಣಕ್ಕೂ ನಿಮ್ಮ ಅರ್ಧ ದಾರಿಯಲ್ಲಿ ನಿಮ್ಮನ್ನು ಬಿಟ್ಟು ಹೋಗಲ್ಲ. ನೀವು ಕಡೆಯವರೆಗೂ ಕಲಿತೀರಾ, ಕಲಿಸ್ತೀವಿ. ಇವಾಗ ನಮ್ಮ ಮಕ್ಕಳಿಗೆ ಏನಾದ್ರು ಯಾರಕ್ಕಾದ್ರೂ ಏನಾದ್ರೂ ಅನುಮಾನ ಇದ್ರೆ, ಏನಾದ್ರೂ ಸಂಶಯ ಇದ್ರೆ ಈಗ ಈಗ ಇಲ್ಲಿ ಮಾತಾಡಿ ಹೇಳ್ಬೇಕು, ಸರ್ ನಮ್ಗೆ ಈ ತರ ತೊಂದರೆ ಇದೆ, ಈ ತರ ಕಲಿಸಿ ನಮ್ ಕಲಿಸಿರೋ ಬಗ್ಗೆ ನಿಮ್ಮ ಮನಸ್ಸಿಗೆ ಯಾರಾದ್ರೂ ಒಬ್ರು ಬಂದು ಇಲ್ಲಿ ನಿಂತ್ಕೊಂಡು ಹೇಳ್ಬೇಕಾ, ಆಯ್ತಾ? ನಮ್ಮ ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಹೆಸರು ರಕ್ಷಿತಾ. ನಾನು ಎಜುಕೇಷನ್ ಡಿಗ್ರಿ ಫೈನಲ್ ಇಯರ್ ಮಾಡ್ತಿದ್ದೀನಿ. ನನಗೆ ನನಗೆ ಮನೆಯಲ್ಲಿ ಫ್ರೀ ಆಗಿದ್ದಾಗ ಇಲ್ಲಿ ಟೈಲರಿಂಗ್ ಕಲಿಸಿ ಧರ್ಮಸ್ಥಳ ಸಂಘದಿಂದ ಅವಕಾಶ ನೀಡಿತ್ತು.
ಸ್ವಲ್ಪ ಸೌಂಡ್ ಆಗಿ ಮಾತಾಡಿ.
ನಮ್ಮಮ್ಮ ಇಲ್ಲಿ ಹೆಸರು ಬರ್ಸಿದ್ರು, ಅವಕಾಶ ನೀಡಿದ್ರು. ನಾನು ಮಿಸ್ ಮಾಡ್ಕೊಳ್ತಿದ್ದೆ, ನನಗೆ ಏನಕ್ಕೆ ಸುಮ್ಮನೆ ಎಜುಕೇಷನ್ ಮಾಡ್ತಿದ್ದೀನಿ, ಅದನ್ನ ಫಾಲೋ ಮಾಡ್ಕೊಳ್ಳೋಣ, ಇದೆಲ್ಲ ಏನಕ್ಕೆ ಅಂತ ಹೇಳಿದಾಗ ಅಮ್ಮ ಮನೆಯಲ್ಲಿ ನಿನ್ನ ಲೈಫ್ ನಿಂದು, ನೀನೇ ಮದುವೆ ಮಾಡ್ಕೊಂಡು ಹೋದ್ಮೇಲೆ ಗಂಡ ಕೆಲಸ ಕಳಿಸ್ತಾರೋ ಕಳ್ಸಲ್ವೋ, ನಿನ್ನ ಲೈಫ್ ನಿನ್ನ ಕೈಯಲ್ಲಿದೆ, ಮನೆಯಲ್ಲಿದ್ದರೆ ನಿನ್ನ ಬ್ಲೌಸ್ ನೀನು ಹೊಲ್ಕೋಬೋದು, ಚೆನ್ನಾಗಿ ಕಲ್ಸ್ಕೊಡ್ತಾರೆ ಹೋಗು ಅಂತ ಹೇಳಿದಾಗ ನಾನು ಫಸ್ಟ್ ಟೈಮ್ ಸಾರ್ ಹತ್ರ ಬಂದೆ. ಇನ್ವೈಟ್ ಮಾಡಿದಾಗ ಅವ್ರಿಗೆ ನಾನು ಕೇಳಿದೆ, ಸರ್ ನಾನು ಟೈಲರಿಂಗ್ ಕಲ್ತ್ಕೋಬೇಕು, ತುಂಬ ಆಸೆ ಇದೆ, ನನಗೆ ಎಲ್ಲ ಕಲ್ಸ್ಕೊಡ್ತೀರಾ ಅಂತ. ತಪ್ಪು ಖಂಡಿತ ಕಲ್ಸ್ಕೊಡ್ತೀನಮ್ಮ ಬನ್ನಿ ಅಂತ ಹೇಳಿದ್ರು. ನಾನು ಸಾರ್ ಹತ್ರ ಬಂದಾಗಿನಿಂದ ನಮಗೆ ಲಂಗ ಬ್ಲೌಸ್ ಆಗಿರ್ಬೋದು, ಡಿಸೈನ್ ಬ್ಲೌಸ್ ಆಗಿರ್ಬೋದು ಎಲ್ಲದೂ ಕಲ್ಸ್ಕೊಟ್ರು. ನಾನು ಕಲ್ತಿರೋ ಪ್ರಕಾರ ನಾನು ಮೂರು ತಿಂಗಳಲ್ಲಿ ನಾನು ಹೊಲ್ದಿರೋ ಮೂರು ಬ್ಲೌಸಸ್ ಇವು. ನನಗೆ ತುಂಬ ಸಂತೋಷ ಆಗ್ತಿದೆ. ಅಮ್ಮಗೂ ಬ್ಲೌಸ್ ಹೊಲ್ಕೊಟ್ಟಿದ್ದೀನಿ, ನಾ ಊರಲ್ಲಿ ಸಹ ಸ್ವಲ್ಪ ಜನಕ್ಕೆ ಬ್ಲೌಸ್ಗಳೆಲ್ಲ ಹೊಲ್ಕೊಟ್ಟಿದ್ದೀನಿ, ಅವರು ತಂದು ಕೊಡ್ತಿದ್ದಾರೆ. ಅದರಿಂದ ತುಂಬ ಸಂತೋಷ ಆಗ್ತಿದೆ. ಇನ್ನೂ ಡಿಸೈನ್ಸ್ ಬೇಕು ಅಂತ ನಾನು ಅಂಕಲ್ ಕೇಳ್ತಿದ್ದೀನಿ. ಅಂಕಲ್ಲು ಯಾವಾಗಾದರೂ ಬನ್ನಿ ನಾನು ಕಲ್ತ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಅವ್ರಿಗೂ ಹಾಗೂ ಸ ಧರ್ಮಸ್ಥಳ ಸಂಘದವ್ರಿಗೂ ಅವ್ರಿಗೂ ನನ್ನ ಪರವಾಗಿ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಾ ನಾನು.
ನನ್ನ ಹೆಸರು ಸರಳ. ನಾನು ಮನೆಯಲ್ಲಿ ಖಾಲಿಯಾಗಿರೋ ಮದುವೆ ಮಾಡ್ಕೊಂಡು ಮಕ್ಕಳಾಗಿದ್ದಾರೆ. ನಾನು ಇದಕ್ಕೂ ಮುಂಚೆನೂ ಟೈಲರಿಂಗ್ ಕಲ್ತಿದ್ದೀನಿ. ಅದು ಬೇರೆ ಯಾರು ಅಲ್ಲ, ಇಲ್ಲಿಗೆ ಕ್ಲಾಸ್ ತಗೊಳೋದಕ್ಕೆ ಬರ್ತಾ ಇರೋ ಅಂತ ತಿಮ್ರಾಯಪ್ಪ ಸಾರ್ ಅವ್ರ ಹತ್ರನೇ. ಅದು ನಿನ್ನೆ ಇವತ್ತು ಅಲ್ಲ, ನಾನು ತುಂಬಾ ವರ್ಷಗಳ ಹಿಂದೆನೆ, ನನ್ಗೆ ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷ ಇದ್ದಾಗ ಸಾರ್ ಹತ್ರ ನಾನು ಟೈಲರಿಂಗ್ ಕಲ್ತಿದ್ದು. ಈಗ ಯಾವ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂತಂದ್ರೆ, ಓನ್ ಆಗಿ ನಾನೇ ಅಂಗಡಿ ಇಟ್ಕೊಂಡು ನಾನು ನಡ್ಸ್ಕೊಂಡು ಹೋಗೋ ಅಷ್ಟು ಲೆವೆಲ್ಗೆ ನಾನು ಬೆಳೆದಿದ್ದೀನಿ. ನೂರು ರೂಪಾಯಿಯಿಂದ ಹಿಡಿದು ಐದ್ ಸಾವಿರವರೆಗೂ ಬ್ಲೌಸ್ ಅನ್ನ ಹೊಲಿಯೋ ತಾಕತ್ತು ನನ್ಗಿದೆ. ಅದಕ್ಕೆ ಅದಕ್ಕೆ ಕಾರಣ ಆಗಿರೋರು ನಮ್ಮ ಗುರುಗಳಾದಂತ ಶ್ರೀ ತಿಮ್ಮರಾಯಪ್ಪ ಅವರು. ಯಾವತ್ತು ಒಂದು ಸ್ಟೂಡೆಂಟು ಗುರುವಿನ ಗುಲಾಮನಾಗ್ತಾನೋ ಆವತ್ತು ಮಾತ್ರನೇ ಅವನು ಮುಂದಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ.
ನಾನು ಗುರುವಿನ ಗುಲಾಮನಾಗಿರೋದಕ್ಕೆ ಕಾರಣದಿಂದಾನೇ ಇವತ್ತು ನಾನು ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಹಾಗೆ ಯಾರು ಹೆಣ್ಮಕ್ಳು ಮನೇಲಿ ಇರ್ ಮುಂದಕ್ಕೆ ಬರಬೇಕು ಅಂತ ನಾನು ಎಲ್ಲರ ಹತ್ರನೂ ಕೇಳ್ಕೊಳ್ತಾ ಇದ್ದೀನಿ. ಯಾಕಂತಂದ್ರೆ ಯಾರ್ಯಾರ ಲೈಫ್ ಹೇಗೆ ಹೇಗಿರುತ್ತೋ ಹೇಳಕ್ಕಾಗಲ್ಲ. ಮದುವೆಗೆ ಮುಂಚೆ ಒಂಥರ ಇರ್ಬೋದು, ಮದ್ವೆ ಆದ ಹೊಸದಲ್ಲಿ ಒಂಥರ ಇರ್ಬೋದು, ಮದ್ವೆ ಆಗಿ ಮಕ್ಕಳಾದ್ಮೇಲೆ ಒಂಥರ ಇರ್ಬೋದು. ಯಾರ್ಯಾರ ಲೈಫ್ ಹೇಗ್ ಬದಲಾವಣೆ ಆಗುತ್ತೆ ಹೇಳೋದಕ್ಕಾಗೋದಿಲ್ಲ. ಅದಕ್ಕೆ ನಿಮ್ಮ ಕೈಯಲ್ಲಿ ನೀವು ಎಷ್ಟೇ ಓದಿರ್ಲಿ, ನೀವು ಎಷ್ಟೇ ಬೆಳೆದಿರ್ಲಿ, ನೀವು ಎಷ್ಟೇ ಶ್ರೀಮಂತರಾಗಿರ್ಲಿ, ಎಷ್ಟೇ ಬಡವರಾಗಿರ್ಲಿ, ನಿಮ್ಮ ಕೈಯಲ್ಲಿ ಖಂಡಿತ ಒಂದು ಕೆಲಸ ಅನ್ನೋದು ಖಂಡಿತ ಇರ್ಬೇಕು. ಆಗಿದ್ದಾಗ ಮಾತ್ರನೇ ನೀವು ಲೈಫಲ್ಲಿ ನಾನು ಬೆಳಿತೀನಿ, ಬದುಕೋದಕ್ಕೆ ನನ್ಗಾಗುತ್ತೆ, ಯಾರ್ ಸಪೋರ್ಟ್ ಇರ್ಲಿ ಇಲ್ಲದೆ ಹೋಗ್ಲಿ, ನನ್ನ ಕೈಯಲ್ಲಿ ಒಂದ್ ಕೆಲಸ ಇದೆ, ನನ್ ಮುಂದಕ್ಕೆ ನನ್ನ ನನ್ನ ಸಂಸಾರ ನಾನು ಜವಾಬ್ದಾರಿಯಾಗಿ ನಡ್ಸ್ಕೊಂಡು ಹೋಗ್ಬಹುದು ಅನ್ನೋ ಒಂದು ಧೈರ್ಯ ನಿಮ್ಗೆ ಬರುತ್ತೆ. ಸೊ ಹಾಗಾಗಿ ಹೆಣ್ಮಕ್ಳು ಇನ್ನೂ ಹೆಚ್ಚಾಗಿ ಈ ಒಂದೇ ಕೆಲಸ ಅಂತಲ್ಲ, ಕಲೀರಿ ಕಲೀರಿ ಕಲೀರಿ. ಕಲಿಬೇಕಂತಂದ್ರೆ ಗುರುವಿನ ಗುಲಾಮರಾಗಿ ಮೊದ್ಲು, ಅವಾಗ ಮಾತ್ರನೇ ನೀವು ಎಲ್ಲ ಕೆಲ್ಸನೂ ಕಲಿಯೋದಕ್ಕಾಗುತ್ತೆ. ಸೊ ನಾನ್ ಲೈಫಲ್ಲಿ ಚೆನ್ನಾಗಿದ್ದೀನಿ, ಇನ್ನು ಮುಂದಕ್ಕೆ ಚೆನ್ನಾಗಿರ್ತೀನಿ ಅಂತ ಅನ್ಕೊಳ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಸರಳಾದೇವಿ. ಇವಾಗ ಎರಡು ತಿಂಗಳಿಂದ ನಾನು ಟೈಲರಿಂಗ್ ಕ್ಲಾಸ್ ಬರ್ತಾ ಇದ್ದೀನಿ. ಧರ್ಮಸ್ಥಳ ಸಂಸ್ಥೆಯಿಂದ ನಮಗೆ ಕೊಡ್ಸಿರೋದು ಟೈಲರಿಂಗ್ ಕ್ಲಾಸ್. ಅದರಲ್ಲಿ ಎರಡು ತಿಂಗಳಿಂದ ಕಲಿತಾ ಇದ್ದೀವಿ. ಇವಾಗ ಸಾರು ನಮಗೆ ತಿಮ್ರಾಯ್ ಸಾ ತಿಮ್ರಾಯಪ್ಪ ಅಂತ ಅವ್ರ ಸಾರು ಬಂದು ಎರಡು ತಿಂಗಳಿಂದ ಪರವಾಗಿಲ್ಲ, ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಇವಾಗ ಲಂಗ ಹೇಳ್ಕೊಟ್ಟಿದ್ದಾರೆ, ಬ್ಲೌಸ್ ಸ್ಟಾರ್ಟ್ ಮಾಡಿದ್ದೀವಿ. ಅದರಿಂದ ಇವಾಗ ಏನೋ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದ್ದೀವಿ. ಇನ್ನ ಇದೆ, ಇನ್ನ ಒಂದು ತಿಂಗಳಿದೆ, ಇನ್ನೊಂದು ತಿಂಗಳು ಬಂದು ಇನ್ನ ಕಲ್ತ್ಕೋಬೇಕಾಗಿದೆ, ಕಲ್ತ್ಕೊಂತ ಇದ್ದೀವಿ. ಅದ ಇನ್ನೊಂದು ಧರ್ಮಸ್ಥಳ ಸಂಘ ನಾವು ಸ್ಟಾರ್ಟ್ ಆಗಿ ಐದು ವರ್ಷ ಆಯ್ತು. ಸ್ಟಾರ್ಟಿಂಗ್ ಹತ್ತು ಸಾವಿರ ತಗೊಂಡ್ವಿ. ಸಂಘದಲ್ಲಿ ನಾನು ಪ್ರತಿನಿಧಿ, ಫಸ್ಟ್ ಪ್ರತಿನಿಧಿ. ನಮ್ಮ ಸಂಘ ಚೆನ್ನಾಗಿ ನಡೀತಾ ಇದೆ. ಹತ್ತು ಜನ ಇದ್ದೀವಿ, ಹತ್ತು ಜನ ಎಸ್ ಗ್ರೇಡ್ ನಮ್ಮ ಸಂಘ. ಹ್ಮ್ ಹತ್ತು ಸಾವಿರ ತಗೊಂಡ್ವಿ ಫಸ್ಟ್. ಹತ್ತು ಸಾವಿರ ತಗೊಂಡು ಅಂಗಡಿ ಚಿಕ್ಕದಾಗಿ ಸ್ವಲ್ಪ ಅಂಗಡಿ ಹಾಕೊಂಡ್ವಿ. ಆಮೇಲೆ ಅಂಗಡಿ ಲಕ್ಷ ತಗೊಂಡ್ವಿ. ಅದರಲ್ಲಿ ಇನ್ನ ಸ್ವಲ್ಪ ಅಂಗಡಿ ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡ್ವಿ. ಆಮೇಲೆ ಎರಡು ಲಕ್ಷ ತಗೊಂಡೆ. ಇವಾಗ ಹಂಗೆ ಅಂಗಡಿ ತುಂಬಾ ಇಂಪ್ರೂವ್ ಆಗಿದೆ. ಆ ಧರ್ಮಸ್ಥಳ ಸಂಘದಿಂದ ನಾವು ನಮ್ಮ ಮನೆಯಲ್ಲೂ ತುಂಬಾ ಇಂಪ್ರೂವ್ ಆಗಿದ್ದೀವಿ. ಧರ್ಮಸ್ಥಳ ಸಂಘಕ್ಕೆ ನಾನು ತುಂಬಾ ಹೆಮ್ಮೆಯಿಂದ ನಾನು ಧನ್ಯವಾದ ಹೇಳ್ತೀನಿ.
ಧನ್ಯವಾದಗಳು.